ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರದಲ್ಲಿ ಸಮಾಜಶಾಸ್ತ್ರದ ಉಗಮ ಮತ್ತು ಅದರ ಬೆಳವಣಿಗೆಯ ಬಗ್ಗೆ ತಿಳಿದುಕೊಂಡು ಹೋಗುವ. ಸಮಾಜಶಾಸ್ತ್ರವು ಒಂದು ಸ್ವತಂತ್ರ ಹಾಗೂ ಪ್ರತ್ಯೇಕ ಅಧ್ಯಯನ ಶಾಸ್ತ್ರವಾಗಿ ರೂಪುಗೊಳ್ಳತೊಡಗಿದ್ದು ಹತ್ತೊಂಬತ್ತನೆಯ ಶತಮಾನದ ಮಧ್ಯಭಾಗದಲ್ಲಿ. ಅನಂತರ ಐವತ್ತು ವರ್ಷಗಳಲ್ಲಿ ಅದು ವೈಜ್ಞಾನಿಕತೆಯತ್ತ ಸರಿಯತೊಡಗಿತು. ಸಮಾಜಶಾಸ್ತ್ರದ ಪಿತಾಮಹನಾದಂತಹ ಅಗಸ್ಟ್ ಕಾಮ್ಟ್ ಸಮಾಜಶಾಸ್ತ್ರಕ್ಕೆ ಅಡಿಗಲ್ಲನ್ನು ಇರಿಸುವುದಕ್ಕೂ ಮುಂಚೆಯೇ ಸಾಮಾಜಿಕ ಚಿಂತನೆ ಎಂಬುದಿತ್ತು. ಸಹಸ್ರಾರು ವರ್ಷಗಳಿಂದ ಚಿಂತಕರು, ತತ್ವಜ್ಞಾನಿಗಳು, ಕಾನೂನು ಪಂಡಿತರು ಮತ್ತಿತರರು ತಾವು ವಾಸವಾಗಿದ್ದ ಸಮಾಜಗಳ ಸ್ಥಿತಿಗತಿ ಹಾಗೂ ಅಲ್ಲಿನ ಸಮಸ್ಯೆಗಳು ಮತ್ತು ಅವುಗಳ ಪರಿಹಾರ ಕುರಿತಾಗಿ ತಮ್ಮದೇ ಆದ ವಿಚಾರಗಳನ್ನು ಹೊಂದಿದ್ದರು. ಅವರ ಬರವಣಿಗೆಯ ಮೂಲಕ ಅವರ ಸಾಮಾಜಿಕ ವಿಚಾರ ಚಿಂತನೆಗಳು ವ್ಯಕ್ತಗೊಂಡಿದ್ದದ್ದು ಭಾರತದ ಕೌಟಿಲ್ಯನ ಅರ್ಥಶಾಸ್ತ್ರ ಹಾಗೂ ಮನುವಿನ ಧರ್ಮಶಾಸ್ತ್ರ ಅಥವಾ ಸ್ಮೃತಿ. ಗ್ರೀಕ್ ದಾರ್ಶನಿಕ ಪ್ಲೇಟೋ ಬರೆದ ರಿಪಬ್ಲಿಕ್ ಹಾಗೂ ಆತನ ಶಿಷ್ಯ ಅರಿಸ್ಟಾಟಲ್ನ ಪಾಲಿಟಿಕ್ಸ್ ಮತ್ತು ಎಥಿಕ್ಸ್, ರೋಮ್ ದೇಶದ ಸಿಸಿರೋ ರಚಿಸಿದ ಆನ್ ಜಸ್ಟಿಸ್, ಚೀನಾ ದೇಶದ ಕನ್ಫ್ಯೂಷಿಯಸ್ನ ಕೃತಿ, ಈ ರೀತಿಯಾಗಿ ಅನೇಕ ಸಾಮಾಜಿಕ ಚಿಂತನೆಗಳು ಆವಾಗ ಆರಂಭವಾಯಿತು. ಮೂಲ ಎನಿಸ್ಬೋದು ಅದೆಲ್ಲ. ಅದಾದ ನಂತರ ಸಮಾಜಶಾಸ್ತ್ರದಲ್ಲಿ ಸಮಾಜಶಾಸ್ತ್ರವು ಒಂದು ಸ್ವತಂತ್ರ ಸಮಾಜ ವಿಜ್ಞಾನವಾಗಿ ಮೂಡಿಬಂದಿತು ಎನ್ನಬಹುದು. ಬೇರೆ ಬೇರೆ ಸಮಾಜಶಾಸ್ತ್ರಜ್ಞರು ಬಂದರು. Auguste Comte, Herbert Spencer, Emile Durkheim, Max Weber ಮುಂತಾದ ವಿದ್ವಾಂಸರ ಚಿಂತನೆಯ ಫಲವಾಗಿ ಮಾನವ ಸಮಾಜವನ್ನು ವೈಜ್ಞಾನಿಕವಾಗಿ ಅಧ್ಯಯನವನ್ನು ಮಾಡುವ ಪ್ರಯತ್ನಗಳಾದವು. ಈ ಅಧ್ಯಯನದ ಹಿನ್ನೆಲೆಯಲ್ಲಿಯೇ ಈ ನಮ್ಮ ಸಮಾಜಶಾಸ್ತ್ರದ ಉಗಮ ಆಯಿತು ಅಂತ ತಿಳಿದು ಬಂದಿದೆ. ಸಮಾಜಶಾಸ್ತ್ರದ ಉಗಮಕ್ಕೆ ಕಾರಣವಾದ ಅಂಶಗಳೇನು? ಸಮಾಜ ವಿಜ್ಞಾನಗಳ ಪರಂಪರೆಯ ಆರಂಭವನ್ನು ಹತ್ತೊಂಬತ್ತನೆಯ ಶತಮಾನದ ಮಹತ್ವದ ಭೌತಿಕ ಬೆಳವಣಿಗೆಗಳನ್ನು ಎಂದಬ ಎನ್ನಬಹುದು. ಸಮಾಜ ವಿಜ್ಞಾನಿಗಳಾದ ಇತಿಹಾಸ, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ, ಮನಃಶಾಸ್ತ್ರ ತಮ್ಮದೇ ಆದ ದೀರ್ಘ ಹಿನ್ನೆಲೆಯನ್ನು ಹೊಂದಿರಬಹುದಾದರೂ ಕೂಡ ನಮ್ಮ ಸಮಾಜ ವಿಜ್ಞಾನಗಳು ಎಂಬ ಮಾನ್ಯತೆ ಅವುಗಳಿಗೆ ಲಭ್ಯವಾದದ್ದು ಹತ್ತೊಂಬತ್ತನೆಯ ಹಾಗೂ ಶತಮಾನಗಳಲ್ಲಿ ಮಾತ್ರ. ಹಾಗೆಯೇ ಹದಿನೆಂಟನೆಯ ಶತಮಾನಗಳಲ್ಲಿ ಆರಂಭಿಸಿದ ಪುನರುಜ್ಜೀವನ, ಧಾರ್ಮಿಕ ಸುಧಾರಣೆ, ಜ್ಞಾನೋದಯ ಈ ಈ ರೀತಿಯ ಮುಂತಾದ ಭೌತಿಕ ಪ್ರಕ್ರಿಯೆಗಳು ಕೂಡ ಈ ನಮ್ಮ ಸಮಾಜಶಾಸ್ತ್ರಕ್ಕೆ ಉಗಮಕ್ಕೆ ಕಾರಣವಾಯಿತು. ಸಮಾಜಶಾಸ್ತ್ರದ ಆರಂಭಕ್ಕೆ ಸಹಕಾರಿಯಾದ ಅಂಶಗಳೇನೆಂದರೆ ಜ್ಞಾನೋದಯ ಯುಗದ ಪ್ರಭಾವ, ಅವಳಿ ಕ್ರಾಂತಿಗಳ ಪರಿಣಾಮ, ಫ್ರಾನ್ಸಿನ ಮಹಾಕ್ರಾಂತಿ ಹಾಗೂ ಇಂಗ್ಲೆಂಡ್ನ ಕ್ರ ಕೈಗಾರಿಕಾ ಕ್ರಾಂತಿ, ಭೌತ ವಿಜ್ಞಾನಗಳು ಮತ್ತು ಇತರ ಸಮಾಜ ವಿಜ್ಞಾನಗಳ ಬೆಳವಣಿಗೆಯಿಂದ ಪಡೆದ ಸ್ಫೂರ್ತಿ ಮತ್ತು ವಿಭಿನ್ನ ಸಮಾಜಗಳು ಮತ್ತು ಸಾಂಸ್ಕೃತಿಕ ಅಧ್ಯಯನಗಳು ನೀಡಿದ ಸ್ಫೂರ್ತಿ. ಈ ರೀತಿಯ ಕಾರಣಗಳು ನಮ್ಮ ಸಮಾಜ ವಿಜ್ಞಾನ, ಸಮಾಜಶಾಸ್ತ್ರದ ಉಗಮಕ್ಕೆ ಕಾರಣವಾದ ಅಂಶಗಳು. Factors and contributed to the sociology emergency emergence of sociology. ಸಮಾಜಶಾಸ್ತ್ರದ ಉಗಮಕ್ಕೆ ಕಾರಣವಾದ ಅಂಶಗಳು ನಾಲ್ಕು ಪಾಯಿಂಟ್ಸ್ಗಳಲ್ಲಿ ನಾವು ಕಾಣ್ಬೋದು. ಮೊದಲನೇದಾಗಿ ಜ್ಞಾನೋದಯ ಯುಗದ ಪ್ರಭಾವ. ಆಧುನಿಕ ಶಾಸ್ತ್ರದಲ್ಲಿ ಆಧುನಿಕ ಸಮಾಜಶಾಸ್ತ್ರದ ಬೇರುಗಳನ್ನು ಜ್ಞಾನೋದಯ ಯುಗದ ದಾರ್ಶನಿಕರು, ವಿಜ್ಞಾನಿಗಳು, ಬುದ್ಧಿಜೀವಿಗಳ ಕೃತಿಗಳಲ್ಲಿ ಗುರುತಿಸಬಹುದು. ಜ್ಞಾನೋದಯ ಯುಗದ ಮೂಲವನ್ನು ಗೆಲಿಲಿಯೋ ಮತ್ತು ನ್ಯೂಟನ್ರಂತಹ ವಿಜ್ಞಾನಿಗಳ ಸಂಶೋಧನೆಗಳಲ್ಲಿ ಕಾಣಬಹುದು. ಈ ರೀತಿಯಾಗಿ ಅನೇಕ ಸಮಾಜಶಾಸ್ತ್ರಜ್ಞರು ಜ್ಞಾನೋದಯ ಯುಗದ ಪ್ರಭಾವಕ್ಕೆ ಕಾರಣರಾದರು. ಜ್ಞಾನೋದಯ ಯುಗದ ಚಿಂತನೆಯನ್ನು ಬಹಳಷ್ಟು ಶ್ರೀಮಂತಗೊಳಿಸಿದರು. ಮಾನವ ಪ್ರಗತಿ ಹಾಗೂ ವೈಚಾರಿಕತೆಯ ವಿಜಯ ಎಂಬ ಎರಡು ಅಂಶಗಳನ್ನು ಅವರು ಒತ್ತಿ ಹೇಳಿದ್ದಾರೆ. ಇನ್ನು ಅವಳಿ ಕ್ರಾಂತಿಗಳ ಪರಿಣಾಮಗಳಿಂದ ಕೂಡ ಸಮಾಜಶಾಸ್ತ್ರದ ಉಗಮಕ್ಕೆ ಕಾರಣವಾಯಿತು. ಅವಳಿ ಕ್ರಾಂತಿಗಳು ಯಾವುದು? ಒಂದು ಫ್ರಾನ್ಸಿನ ಮಹಾಕ್ರಾಂತಿಯ ಪ್ರಭಾವ, ಮತ್ತೊಂದು ಇಂಗ್ಲೆಂಡ್ನ ಕೈಗಾರಿಕಾ ಕ್ರಾಂತಿಯ ಪರಿಣಾಮ. ಫ್ರಾನ್ಸಿನ ಮಹಾಕ್ರಾಂತಿಯ ಪ್ರಭಾವದಿಂದಾಗಿ ರಾಜಕೀಯ ಅಸ್ಥಿರತೆ, ಸಾಮಾಜಿಕ ಗೊಂದಲ, ಆರ್ಥಿಕ ಬಿಕ್ಕಟ್ಟು ಇತ್ಯಾದಿಗಳು ಚಿಂತಕರ ಮನಸ್ಸನ್ನು ಕದಡಿದವು. ಸಮಾಜದಲ್ಲಿ ಸುವ್ಯವಸ್ಥೆಯನ್ನು ಪುನರುಸ್ ಪುನರ್ಸ್ಥಾಪಿಸಬೇಕು, ರಾಜಕೀಯ ಕ್ರಾಂತಿಯ ಬುಡಮೇಲು ಮಾಡಿದ ಹಳೆಯ ವ್ಯವಸ್ಥೆಗೆ ಪರ್ಯಾಯವಾಗಿ ಹೊಸ ವ್ಯವಸ್ಥೆಯೊಂದನ್ನು ರೂಪಿಸಬೇಕು ಎಂಬಂತಹ ವಿಚಾರಗಳು ಮನಸ್ಸಿನಲ್ಲಿ ಬಂದ ಕಾರಣ ನಮ್ಮ ಸಮಾಜಶಾಸ್ತ್ರವು ಉಗಮವಾಯಿತು ಎನ್ನಲಾಗಿದೆ. ಇನ್ನು ಇಂಗ್ಲೆಂಡ್ನ ಒಂದು ಕೈಗಾರಿಕಾ ಕ್ರಾಂತಿಯ ಪರಿಣಾಮದಿಂದ ಏನಾಯಿತು? ಹತ್ತೊಂಬತ್ತನೆಯ ಶತಮಾನದಲ್ಲಿ ಸಂಭವಿಸಿದ ಕೈಗಾರಿಕಾ ಕ್ರಾಂತಿಯು ಇಡೀ ಪಶ್ಚಿಮದ ಜಗತ್ತನ್ನು ತಲ್ಲಣಗೊಳಿಸಿತು. ಈ ಕಾರಣದಿಂದಾಗಿ ಸಮಾಜಶಾಸ್ತ್ರದ ಉಗಮವಾಯಿತು. ಕೈಗಾರಿಕಾ ಕ್ರಾಂತಿ ತಂದಂತಹ ಸಾಮಾಜಿಕ ಪರಿವರ್ತನೆಗಳು ಹಾಗೂ ಪರಿಣಾಮಗಳು ಹಲವಾರು ಇದೆ. ಆರ್ಥಿಕ ವ್ಯವಸ್ಥೆಯಲ್ಲಿ ಹಾಗೂ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಬದಲಾವಣೆಯಾಯಿತು. ಭೂಮಿಯ ಒಡೆತನಕ್ಕಿಂತಲೂ ಕೈಗಾರಿಕೋದ್ಯಮದ ಮೇಲಿನ ಒಡೆತನ ಆಕರ್ಷಣೀಯವಾಯಿತು. ವಸ್ತುಗಳ ಉತ್ಪಾದನೆಗಾಗಿ ಬೃಹತ್ ಗಾತ್ರದ ಕಾರ್ಖಾನೆಗಳು ಬಂದವು. ಜನಸಂಖ್ಯೆ ಹೆಚ್ಚಿ ನಿರುದ್ಯೋಗ ಕಾಡತೊಡಗಿದ್ದರಿಂದ ಹಳ್ಳಿಗಾಡನ್ನು ಬಿಟ್ಟು ಜನರು ನಗರದತ್ತ ಧಾವಿಸತೊಡಗಿದರು.
ಕೈಗಾರಿಕೀಕರಣದ ಪರಿಣಾಮವೆಂಬಂತೆ ನಾ ನಗರೀಕರಣದ ಪ್ರಕ್ರಿಯೆ ಆರಂಭವಾಯಿತು. ನಗರಗಳು ಭರದಿಂದ ಬೆಳೆಯತೊಡಗಿದವು. ಶತಶತಮಾನಗಳವರೆಗೆ ಕಾಯ್ದುಕೊಂಡು ಬರಲಾಗಿದ್ದ ಸ್ಥಿರತೆ, ಭದ್ರತೆಗಳು ಈಗ ಕುಸಿದು ಬೀಳುವ ಪರಿಸ್ಥಿತಿ ಕಾಣತೊಡಗಿತು. ಸಾಮಾಜಿಕ ಸಮಸ್ಯೆಗಳು ಹೆಚ್ಚತೊಡಗಿದವು. ರಾಜಕೀಯ ಸ್ಥಿರತೆಯೂ ಇಲ್ಲವಾಗಿ ರಾಜ ಪ್ರಭುತ್ವಗಳು ಪತನಗೊಳ್ಳಿತು. ಅಂದರೆ ರಾಜಮನೆತನ ಆ ರೀತಿಯೆಲ್ಲ ಪತನಗೊಳ್ಳಲಿಕ್ಕೆ ಆರಂಭವಾಯಿತು. ಮಕ್ಕಳು, ಮಹಿಳೆಯರು, ಕಾರ್ಮಿಕರ ಶೋಷಣೆ, ಅವರ ಮೇಲೆ ಶೋಷಣೆ, ಅವರ ಮೇಲೆ ಆಗುವಂತಹ ಶೋಷಣೆಗಳು ಕೂಡ ಹೆಚ್ಚಾಗ್ತಾ ಹೋಯಿತು. ಕೈಗಾರಿಕಾ ಕ್ರಾಂತಿಯು ಮಾನವನ ಚಿಂತನೆಯನ್ನು ಗಂಭೀರವಾಗಿ ಪ್ರಭಾವಗೊಳಿಸಿತು. Auguste Comte, Herbert Spencer, Karl Marx, Durkheim ಮುಂತಾದ ಸಮಾಜಶಾಸ್ತ್ರಜ್ಞರೆಂದು ಗುರುತಿಸಲ್ಪಟ್ಟ ಆಗಿನ ಕಾಲದ ಚಿಂತಕರು ಕೈಗಾರಿಕಾ ಕ್ರಾಂತಿ ತಂದಂತಹ ಹಲವಾರು ಸಮಸ್ಯೆಗಳಿಂದ ಚಿಂತೆಗೆ ಈಡಾಗಿ ಈ ಒಂದು ಚಿಂತನೆಯಿಂದ ಅವರು ಸಮಾಜಶಾಸ್ತ್ರದ ಉಗಮ ಮಾಡಲಿಕ್ಕೆ ಕಾರಣವಾದರು. ಮೂರನೇ ಪಾಯಿಂಟ್ಸ್ ನೋಡಿದರೆ, ಭೌತ ವಿಜ್ಞಾನಿಗಳು ಮತ್ತು ಇತರ ಸಮಾಜ ವಿಜ್ಞಾನಿಗಳ ಬೆಳವಣಿಗೆಯಿಂದ ದೊರೆತ ಸ್ಫೂರ್ತಿ. ಜ್ಞಾನೋದಯ ಯುಗವು ಸಮಾಜದಲ್ಲಿ ವಿಜ್ಞಾನ ತಂತ್ರಜ್ಞಾನಗಳ ಬಗ್ಗೆ ಭಾರೀ ಗೌರವವನ್ನು ಮೂಡಿಸಿತು. ಪಶ್ಚಿಮ ಜಗತ್ತಿನ ಹಲವಾರು ವಿಶ್ವವಿದ್ಯಾನಿಲಯ ಹಾಗೂ ಕಾಲೇಜುಗಳಲ್ಲಿ ವಿಜ್ಞಾನ ವಿಷಯಗಳು ಬೋಧಿಸಲ್ಪಡತೊಡಗಿದವು. ವಿಜ್ಞಾನದ ಫಲಶ್ರುತಿ ಎಂದೆನಿಸಿಕೊಂಡಂತಹ ಬೇರೆ ಬೇರೆ ಯಂತ್ರ, ತಂತ್ರ, ಮೋಟಾರ್ ಕಾರು, ಪೆನ್ನು, ಪೇಪರು, ಮುದ್ರಣ ಯಂತ್ರ, ಈ ರೀತಿಯಾಗಿ ಜ್ಞಾನೋದಯವಾದಾಗ ಹೊಸ ಹೊಸ ವಿಜ್ಞಾನಗಳು ಬಂದಾಗ ಎಲ್ಲ ರೀತಿಯ ಒಂದು ಸಂಶೋಧನೆಗಳೆಲ್ಲ ಆರಂಭ ಆಗಲಿಕ್ಕೆ ಕಾರಣವಾಯಿತು. ಇನ್ನು ಹೊಸದಾಗಿ ಅನ್ವೇಷಣೆಗೊಂಡಂತಹ ಸಮಾಜಗಳು, ಸಂಸ್ಕೃತಿಗಳು ನೀಡಿದ ಸ್ಫೂರ್ತಿ. ಯುರೋಪಿನ ಸಮಾಜಶಾಸ್ತ್ರ ಶಾಸ್ ಸಮಾಜ ಸಾಮ್ರಾಜ್ಯಶಾಹಿ ಶಕ್ತಿಗಳು ಜಗತ್ತಿನ ಮೂಲೆ ಮೂಲೆಗಳಲ್ಲಿ ತಮ್ಮ ವಸಾಹತುಗಳನ್ನು ಸ್ಥಾಪಿಸುವ ಪ್ರಯತ್ನದಲ್ಲಿ ನಾನಾ ಥರವಾದ ಸಮಾಜಗಳ ಹಾಗೂ ವೈವಿಧ್ಯಮಯವಾದ ಸಂಸ್ಕೃತಿಗಳ ಪರಿಚಯವನ್ನು ಪಡೆದುಕೊಳ್ಳುವ ಅವಕಾಶಗಳನ್ನು ಗಳಿಸಿದವು. ಈ ರೀತಿಯಾಗಿ ಹೊಸ ಹೊಸ ಅನ್ವೇಷಣೆಗಳು, ಸಮಾಜ ಮತ್ತು ಸಂಸ್ಕೃತಿಗಳು ನೀಡಿದ ಸ್ಫೂರ್ತಿಯಿಂದಾಗಿ ಸಮಾಜಶಾಸ್ತ್ರದ ಉಗಮಕ್ಕೆ ಕಾರಣವಾಯಿತು. ಇವೆಲ್ಲವೂ ಕೂಡ ಈ ಒಂದು ನಾಲ್ಕು ಪಾಯಿಂಟ್ಸ್ಗಳು ಸಮಾಜಶಾಸ್ತ್ರದ ಉಗಮಕ್ಕೆ ಕಾರಣವಾದಂತಹ ಅಂಶಗಳು, ಸಮಾಜಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆಗೆ ಕಾರಣವಾದಂತಹ ಅಂಶಗಳಾಯಿತು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.